ಮಂಜೂರ ಮಂಜೂರಾತಿ ಆಗಿತ್ತು. ಹೈಸ್ಕೂಲ್ ಮಂಜೂರಾತಿ ಆಗಿದ್ದನ್ನು ರದ್ದುಪಡಿಸಿ ಇವತ್ತು ಕೊಂಡಗುಳಿ ಗ್ರಾಮಕ್ಕೆ ಆ, ವರ್ಗಾಯಿಸಿದ್ದಾರೆ, ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದಕ್ಕೆ ಇವತ್ತು ಮತ್ತೆ ನಮ್ಮ ಎಲ್ಲ ನಾವು ಬಂಜಾರ ಸಮಾಜದವರು, ನಾವು ಎಸ್ ಸಿ ಸಮಾಜದವರು, ನಮ್ಗೆ ಎಲ್ಲ ಮಕ್ಕಳ ಆ, ಅನ- ಅನ- ಅನಾನುಕೂಲ ಇರುವುದರಿಂದ ನಾವು ಹಿಂದೆ ಪ್ರಸ್ತಾವನೆ ಕೊಟ್ಟಿದ್ದೇವೆ. ಆ ಪ್ರಸ್ತಾವನೆ ಪ್ರಕಾರ ನಮಗೆ ಹೈಸ್ಕೂಲ್ ಮಂಜೂರಾಗಿತ್ತು. ಆ ಹೈಸ್ಕೂಲ್ ಏನದ ಇವತ್ತು ಆ, ಮ- ಮಾನ್ಯ ಬಿ ಒ ಸಾಹೇಬರು, ಆಮೇಲೆ ಡಿ ಡಿ ಪಿ ಸಾಹೇಬರು, ಇನ್ನಿತರ ಯಾರ್ಯಾರು ಎಲ್ಲರೂ ಸೇರಿ ಏನದ ಕೊಂಡಗುಳಿ ಗ್ರಾಮಕ್ಕೆ ಚೇಂಜ್ ಮಾಡಿದ್ದಾರೆ. ಅದನ್ನು ನಮ್ಮ ಸ- ನಮ್ಮ ಊರಿಗೆ ಆಗ್ಬೇಕಂತೇಳಿ, ನಮ್ಮ ಬಮ್ಮನಜೋಗಿ ಎಲ್ ಟಿಗೆ ಆಗ್ಬೇಕು. ಯಾಕಂದ್ರೆ ನಾವು ಪ್ರ ಆವಾಗ ಓಡಾಡಿ ಎಲ್ಲ ಕೆಲಸ ಮಾಡ್ಕೊಂಡಿದ್ದದ. ಅದನ್ನು ಕರೆಕ್ಟಾಗಿ ಅಲ್ಲೇ ಮಾಡಿಸ್ಕೊಡ್ಬೇಕಂತ ಮಾನ್ಯ ಬಿ ಒ ಸಾಹೇಬರಲ್ಲಿ ಅರ್ಜಿ ಕೊಡತ್ತಿದ್ದೆವು.
ಹಾ.
सेवालाल महाराज की सेवालाल महाराज की सेवालाल महाराज की
ಜೈ. ಜೈ. ಜೈ.